ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಮೇಷರಾಶಿಯವರಿಗೆ ಸಿದ್ಧರಾಗಿ ತಯಾರಾಗಿ ಅನ್ನುವಂತಹ ಮಾತನ್ನು ಹೇಳುತ್ತಾ, ಮೇಷರಾಶಿಯವರಿಗೆ 2025 ಮಾರ್ಚ್ ತಿಂಗಳಿನಿಂದ ಸಾಡೇ ಸಾತಿ ಆರಂಭ ಆಗುತ್ತೆ. ಶನಿಗ್ರಹವು ಕುಂಭರಾಶಿಯಿಂದ ಮೀನರಾಶಿಗೆ ಮಾರ್ಚ್ 29ರಂದು ಪ್ರವೇಶ ಆಗ್ತಾರೆ. ಅಲ್ಲಿ ಪ್ರವೇಶ ಆಗುವಂತಹ ಆ ದಿನವು ಅಮಾವಾಸ್ಯೆ ಇದ್ದು ಗ್ರಹಣವೂ ಇದ್ದು, ಮೀನರಾಶಿಯಲ್ಲಿ ಈಗಾಗಲೇ ಅಂದರೆ ಆಗಾಗಲೇ ಅಲ್ಲಿ ರಾಹುಗ್ರಹವು ಸಂಚಾರ ಮಾಡ್ತಾ ಇದ್ದು ಮತ್ತು ಗ್ರಹಣ ಆಗಿರೋದ್ರಿಂದ ಸೂರ್ಯ ಚಂದ್ರರು ಅಲ್ಲಿ ಇದ್ದು ಬುಧ ಶುಕ್ರ ಗ್ರಹಗಳು ಇದ್ದು, ಆ ಒಂದು ಕಾಲದಲ್ಲಿ ಶನಿಗ್ರಹವು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಆಗ್ತಾರೆ. ಮೇಷರಾಶಿಯವರಿಗೆ ಈ ಒಂದು ಸಾಡೇ ಸಾತಿ ಆರಂಭದಲ್ಲಿ ಯಾವ ಫಲಾನುಫಲಗಳನ್ನು ಶನಿಯು ನೀಡ್ತಾರೆ, ಯಾವ ರೀತಿ ನೀವು ತಯಾರಾಗಬೇಕು, ಯಾವ ರೀತಿ ಸಿದ್ಧರಾಗಬೇಕು ಅನ್ನುವಂತಹ ವಿಷಯವನ್ನು ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. 3-4 ತಿಂಗಳ ಮೊದಲೇ ನಾನು ತಿಳಿಸೋದ್ರಿಂದ ನಿಮಗೆ ನೀವು ನಿಮ್ಮ ಒಂದು ಜೀವನದಲ್ಲಿ ಸರಿಯಾದ ಒಂದು ತಯಾರಿಯನ್ನು ಮಾಡಿಕೊಳ್ಬೋದು. ಮಾನಸಿಕವಾಗಿ ನೀವು ತಯಾರಿ ಆಗಬೇಕಾಗತ್ತೆ. ನಿಮ್ಮ ಒಂದು ಮೇಷರಾಶಿಯವರಿಗೆ ಶನಿಯು ದಶಮಸ್ಥಾನಾಧಿಪತಿ ಮತ್ತು ಲಾಭಸ್ಥಾನಾಧಿಪತಿ. ಲಾಭಸ್ಥಾನಾಧಿಪತಿ ಮತ್ತು ಉದ್ಯೋಗ ಕರ್ಮ ದಶಮ ಸ್ಥಾನಾಧಿಪತಿಯಾದಂತಹ ಶನಿಯು ವ್ಯಯಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಯಾವ ರೀತಿ ಫಲಗಳನ್ನು ಪಡೆದುಕೊಳ್ತೀರಾ? ಮುಖ್ಯವಾಗಿ ಸಾಡೇ ಸಾತಿ ಆರಂಭ ಆಗೋದ್ರಿಂದ ನಿಮ್ಮ ಜನ್ಮರಾಶಿಯ ಹಿಂದಿನ ರಾಶಿಯಲ್ಲಿ ಶನಿ ಸಂಚರಿಸೋದ್ರಿಂದ ಭವಿಷ್ಯದ ಚಿಂತೆಗಳು ಆರಂಭ ಆಗುತ್ತೆ. ಮಾನಸಿಕವಾಗಿ ತುಂಬ ಚಿಂತಿಸ್ತೀರಾ, ಅಸಮತೋಲನಗಳು ಆಗುತ್ತೆ, ಮಾನಸಿಕವಾಗಿ ಚಿಂತೆಯನ್ನು ಮಾಡ್ತೀರಾ ಮತ್ತು ಇರುವಂತಹ ಕೆಲಸಗಳು ಕಂಪ್ಲೀಟ್ ಆಗಲ್ಲ, ನಿಧಾನ ಆಗುತ್ತೆ, ಕೆಲಸ ಕಾರ್ಯಗಳಿಗೆ ಅಡೆತಡೆಗಳು ಆರಂಭ ಆಗುತ್ತೆ ಮತ್ತು ಯಾವುದೇ ಒಂದು ಹೊಸ ಕೆಲಸವನ್ನು ಪ್ರಾರಂಭಿಸಿದರೂ ಅದರಲ್ಲೂ ಅಡೆತಡೆಗಳು ಆಗುತ್ತೆ, ನಷ್ಟಗಳು ಆಗುವಂತಹ ಸಾಧ್ಯತೆಯೇ ಹೆಚ್ಚು ಇರುತ್ತೆ. ನಿಮಗೆ ಬರುವಂತಹ ಲಾಭವು ಅಲ್ಲಿ ವ್ಯಯವಾಗುತ್ತೆ. 12ನೇ ಸ್ಥಾನದಲ್ಲಿ ನೋಡಿ, ದಶಮ ಸ್ಥಾನಾಧಿಪತಿ ಉದ್ಯೋಗ ಸ್ಥಾನಾಧಿಪತಿಯಾಗಿ ವ್ಯಯಸ್ಥಾನದಲ್ಲಿ ಸಂಚಾರ ಮಾಡುವಾಗ ಬಂದಂಥ ಹಣವು ನಷ್ಟವಾಗುತ್ತೆ. ಅಂದರೆ ಅಧಿಕವಾದ ಖರ್ಚುಗಳು ಆಗುತ್ತೆ. ಉದ್ಯೋಗ ಸ್ಥಾನಾಧಿಪತಿಯಾಗಿ 12ನೇ ಸ್ಥಾನದಲ್ಲಿ ಇದ್ದಾಗ ಸರಕಾರದಿಂದಲೂ ಏನಾದರೂ ನಷ್ಟವಾಗುವಂತಹ ಹಣ ಖರ್ಚು ಮಾಡುವಂತಹ ಕೆಲಸಗಳು ನಡೆಯುತ್ತೆ. ಉದ್ಯೋಗಕ್ಕಾಗಿ ಆದರೂ ನೀವು ಹಣ ಖರ್ಚು ಮಾಡಬೇಕಾಗುತ್ತೆ, ಅಥವಾ ಸರ್ಕಾರದ ಸಂಬಂಧಪಟ್ಟಂತಹ ದಂಡ ಆಗ್ಬೋದು, ತೆರಿಗೆ ಆಗ್ಬೋದು, ಇದರ ಸಂಬಂಧಪಟ್ಟಂತೆ ಯಾದರೂ ನೀವು ವ್ಯಯವನ್ನು ಮಾಡಬೇಕಾಗುತ್ತೆ. ಮತ್ತು ಹಣದ ಸಂಬಂಧಪಟ್ಟಂತೆ ಅಧಿಕವಾದಂತಹ ಖರ್ಚುಗಳು ನಿಮಗೆ ಹಾಸ್ಪಿಟಲ್ಗಾದರೂ ಆಗ್ಬೋದು. ಏಕೆಂದರೆ 12ನೇ ಸ್ಥಾನವು ನಿದ್ರಿಸುವಂತಹ ಆಸ್ಪತ್ರೆ ವಾಸವನ್ನು ಸೂಚಿಸುತ್ತೆ. ಅದು ನೀವಾದರೂ ಆಗ್ಬೋದು ಅಥವಾ ಕುಟುಂಬದ ಬೇರೆ ಸದಸ್ಯರಾದರೂ ಆಗ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಹಣವನ್ನು ಖರ್ಚು ಮಾಡ್ತೀರಾ. ದೀರ್ಘಕಾಲದ ವ್ಯಾಧಿಗಳು ಆರಂಭ ಆಗ್ಬೋದು. BP ಅಥವಾ ಈ ಸಕ್ಕರೆ ವ್ಯಾಧಿ ಇಂಥ ಒಂದು ವ್ಯಾಧಿಗಳ ಆರಂಭವೂ ಆಗ್ಬೋದು. ಇನ್ನಿತರ ಬೇರೆ ವ್ಯಾಧಿಗಳ ಆರಂಭವೂ ಹೊಸದಾಗಿ ಉತ್ಪತ್ತಿ ಆಗ್ಬೋದು. ಅದಕ್ಕಾಗಿ ನಿಮ್ಮ ಆರೋಗ್ಯದಲ್ಲಿ ಬಹಳ ಜಾಗೃತೆಯನ್ನು ತೆಗೆದುಕೋಬೇಕಾಗತ್ತೆ. ದಿನನಿತ್ಯದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಆರೋಗ್ಯಕರವಾದಂತಹ ಪಾಲನೆಗಳನ್ನು ನೀವು ಮಾಡಬೇಕಾಗತ್ತೆ. ಯಾವ ರೀತಿ ವ್ಯಾಧಿಗಳು ಬರಬಹುದು ಅನ್ನೋದನ್ನು ನಾವು ನೋಡುವಾಗ ಅತಿಯಾದಂತಹ ನಿದ್ರೆ ಮಾಡ್ತೀರಾ, ಅದರಿಂದ ನಿಮಗೇನಾದರೂ ಬರಬಹುದಾದಂಥ ವ್ಯಾಧಿಗಳು ಅಥವಾ ನಿದ್ರಾಹೀನತೆಯು ಆಗ್ಬೋದು. ಏಕೆಂದರೆ ಶನಿ ಮಲಗುವ ಸಂದರ್ಭದಲ್ಲಿ ನಿದ್ರೆಯನ್ನು ಕೊಡದೆ ಯಾವಾಗ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂಥ ಸಂದರ್ಭದಲ್ಲಿ ನಿದ್ರೆಯನ್ನು ಕೊಡೋದು, ಈ ರೀತಿ ವ್ಯತ್ಯಾಸಗಳು ನಿಮ್ಮ ಜೀವನದಲ್ಲಿ ಆಗುತ್ತೆ. ಇದರಿಂದ ನಿಮಗೆ ಬರಬಹುದಾದಂಥ ವ್ಯಾಧಿಗಳು ಬರ್ಬೋದು. ಪಾದಗಳಿಗೆ ತೊಂದರೆ ಆಗುವಂಥದ್ದು, ಅಂದರೆ ಮೀನರಾಶಿಯು ಪಾದಗಳನ್ನು ಸೂಚಿಸೋದ್ರಿಂದ ಪಾದಕ್ಕೆ ತೊಂದರೆ, ಕೀಲು ನೋವು ಮತ್ತು ವಾಯು ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳು ಹೆಚ್ಚು ಇರುತ್ತೆ. ಅಂದರೆ ಸಂಧಿವಾತ, ಕೀಲು ನೋವು ಇಂಥದ್ದು ಆಗುವ ಸಾಧ್ಯತೆ ಇರುತ್ತೆ. ಗರ್ಭಿಣಿಯರು ಮೇಷರಾಶಿಯವರು ಯಾರಾದರೂ ಇದ್ದರೆ ನಿಮಗೆ ಸಾಡೆ ಸಾತಿ ನಡೆಯೋದ್ರಿಂದ ಅಂದರೆ ಹೆರಿಗೆ ಆಗುವಂತಹ ಸಂದರ್ಭಗಳಲ್ಲಿ ನಿಮಗೆ ತಡೆಯಾಗುವ ಸಾಧ್ಯತೆ, ಅಂದರೆ ಏನಾದರೂ ವ್ಯತ್ಯಾಸಗಳು ಆಗಿ ನೀವು ಸರ್ಜರಿ ಮಾಡಿಸಿಕೊಳ್ಳುವಂಥ ಪರಿಸ್ಥಿತಿ ಅಥವಾ ಬೇರೆ ಏನಾದರೂ ಸಮಸ್ಯೆಗಳು ಆಗ್ಬೋದು. ಇದೆಲ್ಲ ಸಾಡೆ ಸಾತಿ ನಡೆಯುವಂತಹ ಸಂದರ್ಭದಲ್ಲಿ ಈ ರೀತಿ ಆಗು ಹೋಗುಗಳು ಇದ್ದೇ ಇರುತ್ತೆ. ಹಾಗಾಗಿ ನೀವು ನಿಮ್ಮ ಬಗ್ಗೆ ಜಾಗೃತರಾಗಿ. ಹಾಸ್ಪಿಟಲಲ್ಲಿ ತಂದೆ ತಾಯಿಗಳು ಯಾರಾದರೂ ಅವರನ್ನು ನೋಡಿಕೊಳ್ಳುವಂತಹ, ಅವರಿಗೆ ಖರ್ಚು ಮಾಡುವಂತಹ ಪರಿಸ್ಥಿತಿಗಳು ಎದುರಾದರೂ ಮಾನಸಿಕವಾಗಿ ನೀವು ಸಾಮರ್ಥ್ಯವನ್ನು ಹೊಂದುವವರು ಆಗಬೇಕಾಗತ್ತೆ. ಅಂದರೆ ಮಾನಸಿಕವಾಗಿ ನೀವು ಸಿದ್ಧರಾಗಿ ಕುಟುಂಬದಲ್ಲಿ ಆಗುವಂತಹ ಏನೇ ವಿಷಯಗಳಿಗೂ ನೀವು ಸಿದ್ಧರಾಗಬೇಕಾಗತ್ತೆ. ಮತ್ತು ಕುಟುಂಬದಲ್ಲಿ ಹೊಂದಾಣಿಕೆಯ ವ್ಯತ್ಯಾಸಗಳು ಆಗುತ್ತೆ. ಪರಸ್ಪರ ಒಬ್ರಿಗೊಬ್ಬರಿಗೆ ಸಾಮರಸ್ಯ ಇರೋದಿಲ್ಲ, ಹೊಂದ್ಕೊಂಡು ನಡೆಯೋದಿಲ್ಲ. ಅದರಲ್ಲೂ ನಿಮ್ಮ ಕುಟುಂಬದಲ್ಲೇ ಇರುವವರಿಗೇನಾದರೂ ಇನ್ನೊಬ್ಬರು ಅಷ್ಟಮ ಶನಿ ಅಥವಾ ಇನ್ನೊಬ್ಬರಿಗೆ ಸಾಡೆ ಸಾತಿ ನಡೀತಾ ಇದೆ ಅನ್ನುವಂತಿದ್ರೆ ಪರಸ್ಪರ ನಿಮ್ಮಲ್ಲೇ ಜಗಳಗಳು, ಕಲಹಗಳು ಆಗುತ್ತೆ, ವಿರುದ್ಧವಾದಂತಹ ಅಭಿಪ್ರಾಯಗಳು ಬರುತ್ತೆ. ನೀವು ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಅವರಿಗಿಷ್ಟ ಆಗಲ್ಲ ಅಥವಾ ಅವ್ರು ತೆಗೆದುಕೊಳ್ಳೋದು ನಿಮಗಿಷ್ಟ ಆಗಲ್ಲ. ಒಂದು ರೀತಿ ಏನೋ ಅಸಮಾಧಾನ ಇರುತ್ತೆ, ದುಃಖ ನಿಮಗೆ ದುಃಖ ಆಗುತ್ತೆ. ಕುಟುಂಬ ಸ್ಥಾನವನ್ನು ಶನಿಯು ವೀಕ್ಷಣೆ ಮಾಡ್ತಾರೆ. ಅಂದರೆ 12ನೇ ಸ್ಥಾನದಿಂದ ಶನಿಗೆ ಮೂರನೇ ದೃಷ್ಟಿ ಇದೆ, ಕುಟುಂಬ ಸ್ಥಾನವನ್ನು ವೀಕ್ಷಣೆ ಮಾಡ್ತಾರೆ. ಹಾಗಾಗಿ ಕುಟುಂಬದಲ್ಲಿ ಸಮಸ್ಯೆಗಳು ಆರಂಭ ಆಗುತ್ತೆ. ಅಂದರೆ ಪರಸ್ಪರ ಹೊಂದಿಕೊಂಡು ತಾಳ್ಮೆಯಿಂದ ಇರೋದಕ್ಕೆ ನೀವು ಸಿದ್ಧರಾಗಬೇಕಾಗತ್ತೆ. ಇಲ್ಲವಾದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗತ್ತೆ. ಇನ್ನು ನಿಮ್ಮ ಒಂದು ವ್ಯಯಸ್ಥಾನದಿಂದ ನಿಮ್ಮ ಜನ್ಮರಾಶಿಯಿಂದ 6ನೇ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ಸಾಲ ಮಾಡುವಂತಹ ಪರಿಸ್ಥಿತಿ ಮೇಷರಾಶಿಯವರಿಗೆ ಬರುತ್ತೆ. ಸಾಲ ಮಾಡುವಂತಹ ವ್ಯಕ್ತಿಗಳೇ ಬಹುತೇಕ ಜನರು ಇರುವಂಥದ್ದು. ಜಗತ್ತಿನಲ್ಲಿ ಎಲ್ಲರೂ ಒಂದಲ್ಲ ಒಂದು ಕಾಲದಲ್ಲಿ ಸಾಲವನ್ನು ಮಾಡ್ತಾರೆ. ಆದರೆ ಅದನ್ನು ನಿಮಗೆ ತೀರಿಸೋದಕ್ಕೆ ಬಹಳ ಕಷ್ಟವಾಗುವ ಸಾಧ್ಯತೆ ಇದೆ. ಹಾಗಾಗಿ ಇದರ ಬಗ್ಗೆ ನೀವು ಎಚ್ಚರಿಕೆಯನ್ನು ನೀವು ತೆಗೆದುಕೊಡ್ಬೇಕಾಗತ್ತೆ. ಅದಲ್ಲದೆ ನಿಮ್ಮ 6ನೇ ಸ್ಥಾನವನ್ನು ಶನಿ ವೀಕ್ಷಣೆ ಮಾಡೋದ್ರಿಂದ ಗುಪ್ತ ಶತ್ರುಗಳು ಆರಂಭ ಆಗ್ತಾರೆ. ಈ ರೀತಿ ಗುಪ್ತ ಶತ್ರುಗಳಿಂದ ಕಾರ್ಯಗಳು ಹಾನಿ ಆಗುತ್ತೆ, ನಿರಾಶೆ ನಿಮಗಾಗುತ್ತೆ, ದುಃಖ ಆಗುತ್ತೆ, ಸಂಬಂಧಗಳು ಕೆಡುತ್ತವೆ. ಅಂದರೆ ನಿಮ್ಮ ಒಂದು ಕೆಲಸದ ಒಂದು ಜಾಗದಲ್ಲಾಗ್ಬೋದು, ಕುಟುಂಬದಲ್ಲಿ ಆಗ್ಬೋದು, ಸ್ನೇಹಿತರ ವರ್ಗದಲ್ಲಿ ಆಗ್ಬೋದು, ಎಲ್ಲ ಒಂದು ಜನರ ಸಂಬಂಧಗಳ ಏನು ಅನ್ನುವಂಥದ್ದು ನಿಮಗೆ ಈಗ ತಿಳಿಯುತ್ತೆ. ಒಂದು ರೀತಿಯ ಕೆಲವು ಕಾಲದಲ್ಲಿ ಏಕಾಂಗಿಯಾಗಿ ನೀವು ಜೀವನದಲ್ಲಿ ಹೋರಾಡುವಂತಹ ಒಂದು ಸಂದರ್ಭಗಳು ನಿಮಗೆ ಎದುರಾಗ್ತವೆ. ಅದಕ್ಕಾಗಿ ನೀವು ಅದರ ಬಗ್ಗೆ ಚಿಂತಿಸಬಾರ್ದು. ಸಂಬಂಧಗಳು ಒಳ್ಳೆಯದಾಗಿದ್ದರೆ ನಮ್ಮ ಜೀವನದಲ್ಲಿ ಇರಲೇಬೇಕು ಅನ್ನೋದಿದ್ದರೆ ಖಂಡಿತ ಆ ಸಂಬಂಧಗಳು ಉಳಿತವೆ. ಆದರೆ ಹೋಗಲೇಬೇಕಾದಂತಹ ಸಂಬಂಧಗಳು ಆಗಿದ್ದರೆ ಅದು ಹೋಗಿಯೇ ಹೋಗ್ತವೆ. ಎಲ್ಲ ಒಂದು ಸಂದರ್ಭಗಳಲ್ಲಿಯೂ ಮಾನಸಿಕವಾಗಿ ನೀವು ಯಾವುದೇ ಒಂದು ದುಃಖವನ್ನು ತೆಗೆದುಕೊಳ್ಳದೆ ಮನಸ್ಸಿಗೆ ಅತೀ ದುಃಖಿತರಾಗಿ ನೀವು ನೋವನ್ನು ತೆಗೆದುಕೊಳ್ಳದೆ ಎಲ್ಲ ಸಂದರ್ಭಗಳನ್ನು ಸಮಾನ ರೀತಿಯಲ್ಲಿ ನೀವು ಎದುರಿಸಬೇಕಾಗತ್ತೆ. ಸಂತೋಷವನ್ನು ನಾವು ಹೇಗೆ ಅದನ್ನು ನಾವು ರಿಸೀವ್ ಮಾಡ್ಕೊಳ್ತೇವೆ, ಹಾಗೆ ಆಗು ಹೋಗುಗಳನ್ನು ನಾವು ಸಮಾನ ದೃಷ್ಟಿಯಿಂದ ರಿಸೀವ್ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕಾಗಿ ಮೇಷರಾಶಿಯವರು, ಸಾಮಾನ್ಯವಾಗಿ ಮೇಷರಾಶಿಯವರು ಅತಿ ಕೋಪಿಷ್ಠರು ಆಗಿರ್ತೀರ ಮತ್ತು ಅದು ಚರ ಒಂದು ರಾಶಿಯೂ ಆಗಿರೋದ್ರಿಂದ ನಿಮ್ಮಲ್ಲಿ ಚಂಚಲತೆಯೂ ಇರುತ್ತೆ. ನೀವು ಧ್ಯಾನವನ್ನು ಮಾಡಲು ಆರಂಭಿಸಿ. ಏನೇ ನಡೆದರೂ ಏನೂ ವ್ಯತ್ಯಾಸ ಆಗೋದಿಲ್ಲ. ಅಂದರೆ ಆಗಬಾರದನ್ನು ನಾವೇನು ಮಾಡಲಿಕ್ಕೆ ಆಗೋದಿಲ್ಲ, ಆಗಿ ಹೋದದ್ದನ್ನು. ಹಾಗಾಗಿ ಚಿಂತಿಸುವುದು ಬೇಡ. ನೀವು ಒಂದು ಸಾಮಾನ್ಯವಾಗಿ ಹೇಗೆ ಇರಬೇಕು ಆ ರೀತಿ ಜೀವನದಲ್ಲಿ ಬರುವಂಥದ್ದನ್ನು ನೀವು ರಿಸೀವ್ ಮಾಡಿಕೊಂಡು ನಿಮ್ಮ ಜೀವನವನ್ನು ಮುನ್ನಡೆಸಬೇಕಾಗತ್ತೆ. ಮತ್ತು ನಿಮ್ಮ ಅದೃಷ್ಟ ಸ್ಥಾನವನ್ನು ಶನಿಗ್ರಹವು ವೀಕ್ಷಣೆ ಮಾಡ್ತಾರೆ. ಅಂದರೆ ಬರುವಂತಹ ಭಾಗ್ಯಕ್ಕಾಗಿ ತುಂಬ ಶ್ರಮ ಪಡಬೇಕಾಗತ್ತೆ, ಅದೃಷ್ಟಕ್ಕಾಗಿ ತುಂಬ ಒಂದು ಶ್ರಮವನ್ನು ಪಡಬೇಕಾಗತ್ತೆ. ಅದಕ್ಕಾಗಿ ತುಂಬ ಚಿಂತೆಯನ್ನು ನೀವು ಮಾಡುವಂತೆ ಆಗುತ್ತೆ. ಈ ರೀತಿ ಆಗೋದ್ರಿಂದ ಕೆಲಸ ಕಾರ್ಯಗಳಿಗಾಗಿಯೂ ನೀವು ತುಂಬ ಚಿಂತಿಸ್ತೀರ. ಒಟ್ಟಿನಲ್ಲಿ ಮೇಷರಾಶಿಯವರಿಗೆ ಭವಿಷ್ಯದ ಚಿಂತೆಯ ಆರಂಭ ಆಗುತ್ತೆ. ಅದು ಎಲ್ಲದರಲ್ಲೂ ಆಗಲಿಕ್ಕೆ ಸಾಧ್ಯತೆ ಇದೆ. ಅಂದರೆ ಯಾವುದು ನಿಮಗೆ ಇಷ್ಟವಿರುವುದಿಲ್ಲ ಅದು ನಡೆಯುತ್ತೆ. ಅಂದರೆ ನೋಡಿ, ದಶಮ ಸ್ಥಾನಾಧಿಪತಿಯಾಗಿ ವ್ಯಯಸ್ಥಾನದಲ್ಲಿ ಇರೋದ್ರಿಂದ ನೀವು ಉದ್ಯೋಗಕ್ಕಾಗಿ ಇಷ್ಟವಿಲ್ಲದೆ ಇರೋದನ್ನು ನೀವು ಮಾಡಬೇಕಾಗತ್ತೆ. ಅಂದರೆ ನಿಮಗೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ಬೋದು, ನಿಮಗದು ಇಷ್ಟ ಇಲ್ಲದೆ ಇರ್ಬೋದು, ಅಥವಾ ಒಂದು ಸ್ಥಾನದಿಂದ ನೀವು ಕೆಳಗೆ ಇಳಿಬಹುದು, ಅಥವಾ ನೀವು ಉದ್ಯೋಗಕ್ಕಾಗಿ ತುಂಬ ಹುಡುಕಾಟ ಮಾಡುವಂಥದ್ದಾಗ್ಬೋದು. ಈ ರೀತಿ ಏನಾದರೂ ವ್ಯತ್ಯಾಸಗಳು ಆಗಿಯೇ ಆಗುತ್ತೆ. ಮತ್ತು ಒಂಬತ್ತನೇ ಸ್ಥಾನವು ಹೈಯರ್ ಒಂದು ವಿದ್ಯಾಭ್ಯಾಸವನ್ನು ಸೂಚಿಸೋದ್ರಿಂದ ಅದರ ಸಂಬಂಧಪಟ್ಟಂತೆಯೂ ನೀವೇನು ಅದನ್ನು ನೀವು ಸುಲಭವಾಗಿ ಪಡೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ, ಅದಕ್ಕೂ ಶ್ರಮ ಪಡಬೇಕಾಗುತ್ತೆ. ವಿದ್ಯಾಭ್ಯಾಸಕ್ಕಾಗೂ ಶ್ರಮವನ್ನು ಪಡಬೇಕಾಗತ್ತೆ. ದೂರದ ಪ್ಲೇಸ್ಗೆ ನೀವು ಹೋಗಿ ಪಡೆದುಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಒಟ್ಟಿನಲ್ಲಿ ಬದಲಾವಣೆಗಳು ಹೆಚ್ಚು ಬರುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಚಾಲೆಂಜಸ್ ನಿಮ್ಮ ಒಂದು ಜೀವನದಲ್ಲಿ ಎದುರಾಗುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಅದನ್ನು ನೀವು ಎದುರಿಸಲು ಬಿ ಪ್ರಿಪೇರ್ ಅನ್ನೋದನ್ನು ನಾನು ಹೇಳ್ತೇನೆ. ಯಾವುದೇ ಒಂದು ಫೈನಾನ್ಸ್ ಒಂದು ವಿಷಯ ಆಗ್ಬೋದು, ವಿದ್ಯಾಭ್ಯಾಸ ಆಗ್ಬೋದು, ಅಥವಾ ವೈವಾಹಿಕ ಜೀವನ ಆಗ್ಬೋದು, ಅಥವಾ ನೇಮ್ ಫೇಮ್ ಯಾವುದೇ ಆಗ್ಬೋದು, ಎಲ್ಲವನ್ನೂ ಎದುರಿಸಲು ಮತ್ತು ಅದನ್ನು ಪಾಸಿಟಿವ್ ಆಗಿ ನೀವು ಪಡೆದುಕೊಳ್ಳಲು ನೀವು ಬಿ ಪ್ರಿಪೇರ್ ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೇನೆ.
ಏಕೆಂದರೆ ನಾವು ಯಾವತ್ತೂ ಮಾನಸಿಕವಾಗಿ ಸದೃಢರಾಗಿದ್ದಾಗ ಬಂದಂತಹ ಸಮಸ್ಯೆಯು ಯಾವುದೇ ಇದ್ದಲ್ಲಿಯೂ ನಾವು ಯಾವ ಥರ ಒಂದು ಚಾಯ್ಸ್ ಮಾಡಬೇಕು, ನಾವು ಯಾವ ಒಂದು ಮಾರ್ಗದಲ್ಲಿ ಯಾವ ರೀತಿ ಸಕ್ಸಸ್ ಆಗಬೇಕು, ಹೇಗೆ ನಿಭಾಯಿಸಬೇಕು ಅನ್ನೋದು ನಮಗೆ ತಿಳಿದಿರಬೇಕಾಗತ್ತೆ. ಆ ರೀತಿ ಇರಬೇಕು, ಮಾನಸಿಕವಾಗಿ ನೀವು ಸಿದ್ಧರಾಗಬೇಕು ಅನ್ನುವಂಥ ಒಂದು ಕಾರಣದಿಂದಲೇ ನಾನು ನಿಮಗೆ ತಿಳಿಸ್ತಾ ಇರುವಂಥದ್ದು. ವಿವಾಹಕ್ಕೆ ಸಹ ನೀವು ಪ್ರಯತ್ನ ಪಡುವವರು, ಶುಭ ಕಾರ್ಯಗಳು ಮಾಡಬೇಕು ಅನ್ನುವವರಿಗೂ ಈ ಒಂದು ಶನಿಯ ಬದಲಾವಣೆಯು ಅಡೆತಡೆಗಳನ್ನು ನೀಡಲಿದೆ. ಯಾವುದು ಶುಭ ಆರಂಭಗಳು ಆಗೋದಿಲ್ಲ. ಏನೋ ಒಂದು ನೀವು ಪ್ರಯತ್ನವನ್ನು ಪಡಲೇಬೇಕಾಗಿರುತ್ತೆ, ಹೊಸದಾಗಿ ನೀವೇನಾದರೂ ಆರಂಭ ಮಾಡಬೇಕಾಗತ್ತೆ. ಅಂಥ ಒಂದು ಕಾರ್ಯಗಳಿಗೂ ಇಲ್ಲಿ ವಿಘ್ನಗಳು ಬರುವಂತಹ ಸಾಧ್ಯತೆ ಇದೆ. ಯಾವಾಗ ಶನಿ ಶುಭ ಫಲವನ್ನು ನೀಡ್ತಾರೆ ಅಂದರೆ, ಶನಿಯು ಒಂದು ಮಿತ್ರ ರಾಶಿಗಳಲ್ಲಿ ಸಂಚರಿಸುವಾಗ ಅಥವಾ ಒಂದು ಶನಿಗೆ ಒಂದು ಹೊಂದಿಕೆ ಆಗುವಂತಹ ತತ್ವರಾಶಿಗಳಲ್ಲಿ ಸಂಚರಿಸುವಾಗ ಮತ್ತು ಗುರುವಿನ ದೃಷ್ಟಿ ಇದ್ದಾಗ ಶನಿಯು ಶುಭ ಫಲವನ್ನು ನೀಡ್ತಾರೆ. ಅಂದರೆ ಮೇಷರಾಶಿಯವರಿಗೆ ನೋಡಿ, ಗುರು ಬಲವನ್ನು ಅವರು ಕಳೆದುಕೊಳ್ತಾರೆ. ಈಗ 2025 ಮೇವರೆಗೆ ಗುರು ದ್ವಿತೀಯದಲ್ಲಿ ಸಂಚರಿಸೋದ್ರಿಂದ ನಿಮಗೆ ಒಳ್ಳೆ ಫಲವನ್ನು ಕುಟುಂಬದಲ್ಲಾಗ್ಬೋದು ಅಥವಾ ಒಂದು ಹಣಕಾಸಿನ ವಿಷಯದಲ್ಲಾಗ್ಬೋದು, ಇದೆಲ್ಲದರಲ್ಲೂ ನೀಡ್ತಾರೆ. ಮೇ ನಂತರ ಗುರುವು ಮಿಥುನ ರಾಶಿಗೆ ಪ್ರವೇಶ ಆಗ್ತಾರೆ. ಅಲ್ಲಿ ಗುರು ಬಲವು ನಿಮಗಿರೋದಿಲ್ಲ ಮತ್ತು ಗುರುವು ಶನಿಯನ್ನು ವೀಕ್ಷಣೆ ಮಾಡೋದಿಲ್ಲ. ಹಾಗಾಗಿ ಬಹಳಷ್ಟು ವಿಷಯಗಳಲ್ಲಿ ನಿಮಗೆ ಹಿನ್ನಡೆ ಆಗುತ್ತೆ. ಆ ಹಿನ್ನಡೆಗಳನ್ನು ನಿಭಾಯಿಸುವಂತಹ ಎಲ್ಲ ಒಂದು ಸಾಮರ್ಥ್ಯವನ್ನು ನೀವು ಈಗಿನಿಂದಲೇ ಪಡೆದುಕೊಳ್ಬೇಕಾಗಿದೆ, ಅಂದರೆ ತಯಾರಾಗಬೇಕಾಗಿದೆ. ನೋಡಿ, ವಿಧಿಯನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ಬರುವಂಥ ವಿಧಿಯನ್ನು ಕಡಿಮೆ ಮಾಡಿಕೊಳ್ಳುವುದು ನಿಮ್ಮ ನಿಮ್ಮ ಕೈಯಲ್ಲಿ ಇರುತ್ತೆ. ಆ ವಿಧಿ ಸಂಬಂಧಪಟ್ಟಂತೆ ನಾನೊಂದು ವಿಡಿಯೋವನ್ನು ನಾನು ನನ್ನ ಯೂಟ್ಯೂಬಲ್ಲಿ ಹಾಕಿರ್ತೇನೆ. ಅದರ ಸಂಬಂಧಪಟ್ಟಂತೆ ನೀವು ನೋಡಿ ತಿಳಿದುಕೊಳ್ಳಿ. ನಿಮಗೊಂದು ರೀತಿಯ ಒಂದು ಪಾಸಿಟಿವಿಟಿ ನಿಮ್ಮಲ್ಲಿ ಕ್ರಿಯೇಟ್ ಆಗುತ್ತೆ. ಮತ್ತು ಶನಿಯ ಸಂಬಂಧಪಟ್ಟಂತಹ ಪರಿಹಾರಗಳ ಬಗ್ಗೆ ನಾನು ಈಗಾಗಲೇ ಪೂಜಾ ವಿಧಾನ ಆಗ್ಬೋದು, ದಾನ ಮಾಡುವುದರ ಬಗ್ಗೆ ಆಗ್ಬೋದು, ಅಥವಾ ಎಳ್ಳು ಬತ್ತಿ ಹಚ್ಚುವುದಾಗ್ಬೋದು, ಇದೆಲ್ಲದರ ಸಂಬಂಧಪಟ್ಟಂತೆ 3 ವಿಡಿಯೋಗಳನ್ನು ನಾನು ಹಾಕಿದ್ದೇನೆ. ಆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಅದರ ಸಂಬಂಧಪಟ್ಟಂತೆ ನೀವು ಪರಿಹಾರಗಳನ್ನು ಮಾಡಿಕೊಳ್ಳಿ. ಎಲ್ಲದಕ್ಕೂ ಮುಖ್ಯ ಏನು ಅಂದರೆ ತಾಳ್ಮೆಯಿಂದ ಇರಬೇಕಾಗತ್ತೆ. ಗುರುವಿನ ರಾಶಿಗೆ ಶನಿ ಬರೋದ್ರಿಂದ ಡಿಫ್ರೆಂಟ್ ಆಗಿರುವಂತಹ ಒಂದು ಮ್ಯಾನರಿಂದ ಒಂದು ಲೆಸನ್ ನಿಮಗೆ ಟೀಚ್ ಮಾಡುವಂತೆ ಆಗುತ್ತೆ. ಏಕೆಂದರೆ ಗುರುವಿನ ರಾಶಿಗೆ ಶನಿ ಬರೋದು ಅಂದರೆ ಗುರುವೇ ಜಗತ್ತಿಗೆ ಟೀಚ್ ಮಾಡುವಂತಹ ಒಂದು ಬೋಧನೆ ಮಾಡುವಂತಹ ಗ್ರಹ ಆಗಿ ಅಲ್ಲಿ ಶನಿಯು ಬರೋದ್ರಿಂದ ಮತ್ತು ಧರ್ಮ ಪಾಲನೆಯನ್ನು ಗುರುಗ್ರಹವು ಮಾಡೋದ್ರಿಂದ ಅಲ್ಲಿಗೆ ಕರ್ಮಕಾರಕ ಶನಿ ಮತ್ತು ನ್ಯಾಯವನ್ನು ಬೋಧಿಸುವಂತಹ ಶನಿಯು ಅಲ್ಲಿಗೆ ಬರೋದ್ರಿಂದ ಒಂದು ವಿಭಿನ್ನ ರೀತಿಯಲ್ಲಿ ಒಂದು ಬೋಧನೆ ಆಗುತ್ತೆ, ನಿಮಗೆ ಒಂದು ಪಾಠಗಳ ಆರಂಭ ಆಗುತ್ತೆ. ಶನಿ ಅಂದರೆ ಜೀವನದಲ್ಲಿ ಕಲಿಬೇಕಾದದ್ದು, ನಾವು ಅನುಭವ ಪಡೆದುಕೊಳ್ಳಬೇಕಾದದ್ದನ್ನು ಅವರು ನೀಡುವಂಥದ್ದು ಇರುತ್ತೆ. ಇಂಥ ಫಲಾನುಫಲಗಳನ್ನು ಶನಿ ಮೇಷರಾಶಿಯವರಿಗೆ ನೀಡಲಿದ್ದಾರೆ. ಇದಕ್ಕಾಗಿ ನೀವು ಪರಿಹಾರವನ್ನು, ಈ ಪರಿಹಾರಗಳನ್ನು ನಾನು ಏನು ನಿಮಗೆ ಲಿಂಕಲ್ಲಿ ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೋಡಿ ನೀವು ಮಾಡ್ಬೋದು. ಅದು ಅಲ್ಲದೆ ನೋಡಿ, ಜಗತ್ತಿಗೆ ಪ್ರತಿ ಮನುಷ್ಯನು ಜನ್ಮವನ್ನು ಪಡೆದುಕೊಂಡು ಬರ್ತಾರೆ. ನಮ್ಮ ಜನ್ಮ ಆಗಿ ಹೋಗಿದೆ, ಆದರೆ ಈ ಒಂದು ನಮ್ಮ ಜೀವನವನ್ನು ಪಾಲನೆ ಮಾಡುವವರು ಯಾರು? ಪಾಲನೆ ಮಾಡುವಂತಹ ನಮ್ಮ ಒಂದು ಸನಾತನ ಸಂಸ್ಕೃತಿಯಲ್ಲಿ ನಾವು ತಿಳಿಸಿರುವಂಥದ್ದು, ನಾವು ನಂಬುವಂಥದ್ದು ಆ ಡಿವೈನಿಟಿ ಯಾರು ಅಂದರೆ ವಿಷ್ಣು ದೇವರು, ನಾರಾಯಣರು. ಅವರನ್ನು ನೀವು ನಿಮ್ಮ ಕೆಲಸ ಕಾರ್ಯಗಳು ಏನು ಆಗು ಹೋಗಬೇಕಾಗಿದೆ ಎಲ್ಲವನ್ನ ಪಾಲನೆ ಮಾಡುವವರು ನಾರಾಯಣರೇ ಆಗಿರೋದ್ರಿಂದ ನೀವು ನಾರಾಯಣ ಸಂಬಂಧಪಟ್ಟಂತಹ ಮಂತ್ರವನ್ನು ನಿತ್ಯಲೂ ಬೆಳಗಿನ ಸಂದರ್ಭದಲ್ಲಿ ನೀವು ನಿತ್ಯ ಜಪ ಮಾಡಲು ಆರಂಭಿಸಿ. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ನೀವು ಬೆಳಗಿನ ಸಂದರ್ಭದಲ್ಲಿ ಜಪಿಸಲು ಆರಂಭಿಸಿ. ಮತ್ತು ನಮ್ಮನ್ನು ರಕ್ಷೆ ಮಾಡಬೇಕಾಗಿದೆ, ಪಾಲನೆಯನ್ನು ನಾರಾಯಣರು ಮಾಡ್ತಾರೆ. ಆದರೆ ಬರುವಂತಹ ಅಪಾಯಗಳಾಗ್ಬೋದು, ಏನೇ ಆಗಿರಬಹುದು, ಎಲ್ಲ ಒಂದು ಸಂಕಟಗಳಲ್ಲಿಯೂ ದುಃಖದಲ್ಲಿಯೂ ಅನಾರೋಗ್ಯದಲ್ಲಿಯೂ ನಮ್ಮನ್ನು ರಕ್ಷಿಸುವುದು ಶಿವ ಆಗಿದ್ದಾರೆ. ಅಂತಹ ಶಿವನನ್ನು ನಾವು ನಿತ್ಯಲೂ ಸಂಜೆಯ ಸಂದರ್ಭದಲ್ಲಿ ನೀವು ಓಂ ನಮಃ ಶಿವಾಯವನ್ನು ನಿತ್ಯ ಪಠನೆ ಮಾಡೋದ್ರಿಂದ ನಿಮಗೆ ಶಿವನ ರಕ್ಷಣೆ ಸಿಗುತ್ತೆ ಮತ್ತು ನಿಮ್ಮ ಆಗುಹೋಗುಗಳ ಕೆಲಸ ಕಾರ್ಯಗಳ ಬಗ್ಗೆಯೂ ನಿಮ್ಮನ್ನು ಪಾಲನೆ ಮಾಡುವವರ ಅನುಗ್ರಹವು ಸಿಗುತ್ತೆ. ಹಾಗಾಗಿ ಬೆಳಗಿನ ಸಂದರ್ಭದಲ್ಲಿ ಓಂ ನಮೋ ನಾರಾಯಣಾಯ ಅಥವಾ ನೀವು ನಾರಾಯಣ ಸಂಬಂಧಪಟ್ಟಂತೆ ವಿಷ್ಣು ಸಹಸ್ರನಾಮವನ್ನಾದರೂ ಪಠನೆ ಮಾಡ್ಬೋದು, ಅಥವಾ ನೀವು ವಿಷ್ಣು ಅಷ್ಟೋತ್ತರವನ್ನಾದರೂ ಪಠಿಸಬಹುದು, ಅಥವಾ ಒಂದು ಮಂತ್ರವನ್ನು ತೆಗೆದುಕೊಂಡು ಇಷ್ಟು ಸಂಖ್ಯೆ ಅನ್ನುವಂತೆಯೂ ನೀವು ಜಪಿಸಬಹುದು. ಆದರೆ ಸಂಜೆಯ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ.
ಶನಿಯು ಅಲ್ಲಿ ಪ್ರವೇಶ ಆಗ್ತಾ ಇರೋದ್ರಿಂದ ಸಾಧ್ಯವಾದವರು ನೀವು ಶನಿಯ ಸಂಬಂಧಪಟ್ಟಂತಹ ಕ್ಷೇತ್ರಗಳಿಗೆ ನೀವು ದರ್ಶನವನ್ನು ಮಾಡಿ. ಶನಿ ಶಿಂಗ್ನಾಪುರ ಈ ಒಂದು ಕ್ಷೇತ್ರಕ್ಕೆ ನೀವು ದರ್ಶನ ಮಾಡೋದ್ರಿಂದ ಪ್ರಾರಂಭದಲ್ಲಿಯೇ ಶನಿಯ ದೋಷಗಳಿಗೆ ಅಲ್ಲಿ ಅದು ಒಂದು ಕ್ಷೇತ್ರ ದರ್ಶನದಿಂದ ಬಹಳಷ್ಟು ಸಮಸ್ಯೆಗಳನ್ನು ನೀವು ಪರಿಹರಿಸ್ಕೊಳ್ಳುವಂಗೆ ಆಗುತ್ತೆ. ಶನಿಯ ಅನುಗ್ರಹಕ್ಕೆ ಪಾತ್ರರಾಗ್ತೀರಾ. ಮತ್ತು ಶಿವಾಲಯಗಳಿಗೆ ವಿಶೇಷವಾದಂತಹ ಲಿಂಗಗಳು ನಮ್ಮ ಒಂದು ಭಾರತದಲ್ಲಿ ಎಲ್ಲಿ ಎಲ್ಲಿ ಇದೆ ಅಂತಹ ಒಂದು ಲಿಂಗ ಕ್ಷೇತ್ರಗಳಿಗೆ, ಶಿವಾಲಯಗಳಿಗೆ ದರ್ಶನವನ್ನು ನೀವು ಮಾಡೋದ್ರಿಂದ ಅಲ್ಲಿಯ ಒಂದು ಕ್ಷೇತ್ರ ದರ್ಶನದ ಒಂದು ಶಿವನ ಒಂದು ಆಶೀರ್ವಾದಕ್ಕೆ ನೀವು ಪಾತ್ರರಾಗ್ತೀರಾ. ಏಕೆಂದರೆ ಶನಿಗ್ರಹ, ಶನಿಯು ಶಿವನನ್ನು ಉಪಾಸನೆ ಮಾಡ್ತಾರೆ ಮತ್ತು ಶನಿಗೆ ಇಷ್ಟವಾದಂತಹ ದೇವರು ಶಿವ ಅನ್ನೋದು ನಮಗೆ ತಿಳಿದಿದೆ. ಮತ್ತು ಗುರುವಿನ ರಾಶಿಗೆ ಶನಿ ಹೋಗೋದ್ರಿಂದ ಗುರುವು ಶಿವೋಪಾಸನೆಯನ್ನು ಮಾಡುವುದರಿಂದ ಇಲ್ಲಿ ಶಿವನನ್ನು ನೀವು ಹೆಚ್ಚು ಪೂಜಿಸೋದ್ರಿಂದ ನಿಮ್ಮ ಕೆಲಸ ಕಾರ್ಯ ಏನೇ ಅಡೆತಡೆಗಳಿದ್ದರೂ ನೀವು ಗೆಲುವನ್ನು ಪಡೆದುಕೊಳ್ಬೋದು, ಇರುವಂಥ ಸಮಸ್ಯೆಗಳನ್ನು ನಿಭಾಯಿಸ್ಬೋದು. ಈ ಒಂದು ವಿಷಯಗಳನ್ನು ನಾನು ನಿಮ್ಗೆ ತಿಳಿಸ್ತಾ ಬಿ ಪ್ರಿಪೇರ್ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸಿದ್ಧರಾಗಿ, ಮಾನಸಿಕವಾಗಿ ಸದೃಢರಾಗಿ, ಶನಿಯ ಫಲಾನುಫಲಗಳು ಏನೇ ಇದ್ದರೂ, ಹೊಸದು ಬರುವುದಿದ್ದರೂ ಅದನ್ನು ನಾವು ಒಳ್ಳೆಯ ರೀತಿಯಲ್ಲಿ ರಿಸೀವ್ ಮಾಡಿಕೊಂಡು ಒಳ್ಳೆಯದನ್ನು ಕಲಿತು ನಾವು ಜಗತ್ತಿಗೂ ಒಳ್ಳೆಯದನ್ನು ಕೊಡೋಣ ಅನ್ನುವಂತಹ ಮನಸ್ಥಿತಿಯಿಂದ ನೀವು ಸಿದ್ಧರಾಗಬೇಕಾಗಿದೆ. ಮೇಷರಾಶಿಯವರಿಗೆ ಶಿವನಾರಾಯಣರ ಅನುಗ್ರಹ ಸದಾ ರಕ್ಷಿಸಲಿ ಮತ್ತು ನಿಮ್ಮನ್ನು ಮಾನಸಿಕವಾಗಿ ಸದೃಢರನ್ನಾಗಿ ಮಾಡಲಿ ಅನ್ನುವಂತಹ ಪ್ರಾರ್ಥನೆಯನ್ನು ನಾನು ಶಿವನಾರಾಯಣರಲ್ಲಿ ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.